ತೊಂಬತ್ತರ ದಶಕದಲ್ಲಿ ನಡೆದಂತಹ ಘಟನೆಗಳಿವು. ಸ್ಯಾಂಡಲ್ ಸ್ಮಗ್ಲಿಂಗ್ ಒಂದು ದೊಡ್ಡ ದಂಧೆನೇ ಆಗಿತ್ತು. ಮಲೆನಾಡು ಸೃಷ್ಟಿ ಸೊಬಗನ್ನು ಹಾಸುಹೊದ್ದು ಸದಾ ಮೆರೆದಾಡುವ ಪ್ರದೇಶ. ಇಂತಹ ಮಲೆನಾಡಿನಲ್ಲಿ ಮೆರೆದಾಡಲು ಪ್ರಯತ್ನಿಸಿದವರು ಅದೆಷ್ಟೋ ಮಂದಿ. ತೊಂಬತ್ತರ ದಶಕದಲ್ಲಿ ಶ್ರೀಗಂಧಕ್ಕೆ ಹೆಸರಾಗಿದ್ದ ಈ ವೆಸ್ಟರ್ನ್ ಘಾಟ್ ಪ್ರದೇಶಗಳು ಡಚ್ ಕಂಪನಿಯ ಕಣ್ಣಿಗೆ ಬೀಳುತ್ತದೆ. ಸಾವಿರದ ಒಂಬೈನೂರ ತೊಂಬತ್ತೊಂದು ತೊಂಬತ್ತ ಎರಡರಲ್ಲಿ ಕರ್ನಾಟಕ ಹಾಗೂ ಇನ್ನಿತರ ರಾಜ್ಯಗಳು ಸ್ಯಾಂಡಲ್ ಆಯಿಲ್ ಫ್ಯಾಕ್ಟರಿ ಸ್ಥಾಪನೆಗೆ ಅವಕಾಶ ನೀಡುತ್ತವೆ. ಸುಂದರವಾದಂತಹ ಮಲೆನಾಡು ತಿರುವು ಪಡೆದದ್ದು ಇಲ್ಲೇ. ಅಂದು ಕಟ್ಟಿಗೆ ವ್ಯಾಪಾರದಂತಿದ್ದ ಶ್ರೀಗಂಧದ ಬೆಲೆ ಕೆಜಿಗೆ ಇದ್ದದ್ದು ಕೇವಲ ನಾಲ್ಕು ರೂಪಾಯಿಗಳು ಮಾತ್ರ. ಆದರೆ ಈ ಸ್ಯಾಂಡಲ್ ಆಯಿಲ್ ಫ್ಯಾಕ್ಟರಿಯ ಸ್ಥಾಪನೆಯ ನಂತರ ಬೆಲೆ ಹೆಚ್ಚಿ ಕೆಜಿಗೆ ನೂರೆಂಬತ್ತು, ಇನ್ನೂರೈವತ್ತು, ನಾಲ್ಕು ಸಾವಿರ ರೂವರೆಗೂ ಹೋಗಿಬಿಡುತ್ತದೆ. ಈ ಹಿಂದೆ ಇದ್ದಂಥ ಶ್ರೀಗಂಧದ ವ್ಯಾಪಾರಿಗಳು ಹಣದ ಆಸೆಗೆ ಬಿದ್ದು ಶ್ರೀಗಂಧದ ಕಳ್ಳಸಾಗಣೆ ಮಾಡಲು ಪ್ರಾರಂಭಿಸುತ್ತಾರೆ. ಅಂದು ದುಡಿಮೆ ಹುಡುಕಿ ಹೊರಟಂತಹ ಯುವಕರನ್ನು, ಹಳ್ಳಿಯ ಜನರನ್ನು ಸ್ಮಗ್ಲಿಂಗ್ ದಂಧೆಗೆ ಬಳಸಿಕೊಳ್ಳಲು ಪ್ರಾರಂಭಿಸಲಾಗುತ್ತದೆ. ಹ್ಮ್ ಸಣ್ಣ ಪುಟ್ಟ ಕಳ್ಳತನ ಮಾಡುತ್ತಿದ್ದ ಪುಡಾರಿಗಳಿಗೆ ಇದು ಚಿನ್ನದ ಉಂಡೆಯಂತೆ ಕಾಣಿಸುತ್ತದೆ. ಸುಂದರ ಮಲೆನಾಡಿನ ಶಾಂತ ವಾತಾವರಣದಲ್ಲಿ ಕಿರಾತಕ ಸ್ಮಗ್ಲರ್ಗಳು ಹುಟ್ಟಿಕೊಂಡು ಬಿಡುತ್ತಾರೆ. ಒಂದಿಷ್ಟು ಗ್ಯಾಂಗ್ಗಳನ್ನು ಕಟ್ಟುತ್ತಾರೆ. ಈ ಸಮಯದಲ್ಲಾದಂತಹ ಅರಣ್ಯ ರೋದನ, ಜನರೋದನ ಇವರ ಕಿವಿಗೆ ಕೇಳಿಸುತ್ತಲೇ ಇರಲಿಲ್ಲ. ನಂತರ ನಡೆದಿದ್ದೆಲ್ಲವೂ ರೋಚಕ ಕತೆಗಳೇ. ಇಂತಹ ಕಥನಗಳಲ್ಲಿ ಈ ಮಲೆನಾಡಿನ ಕುಖ್ಯಾತ ಗಂಧದ ಸ್ಮಗ್ಲರ್ನ ಕತೆ ನಿಮ್ಮ ಮುಂದೆ ತೆರೆದಿಡುವ ಪ್ರಯತ್ನ.
ಈ ಘಟನೆ ಬಗ್ಗೆ ಕೇಳೋಕ್ಕೂ ಮುಂಚೆ ನನ್ನೊಂದು ಪ್ರಶ್ನೆ ಇದೆ ಭಟ್ರೆ, ಅವನು ನಿಮ್ಮ ಗ್ಯಾಂಗಿಗೆ ಹೇಗೆ ಸೇರ್ಕೊಂಡ ಅಂತ.
ಎಂದು ಹೇಳಬೇಕು ಅಂದರೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಅವನೊಬ್ಬ ತ್ರೀ not seven ಗಾಡಿಯಲ್ಲಿ ಲಾರಿ ಇರ್ತದಲ್ಲ, ಅದರಲ್ಲೊಬ್ಬ ಕ್ಲೀನರ್ ಕ್ಲೀನರ್ ಆಗಿದ್ದ ಅವನು. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಏನಾಯಿತು ಅಂತ ಹೇಳಿದರೆ, ನನಗೆ ಹೈದರಾಬಾದಲ್ಲಿ ಇಕ್ಬಾಲ್ ಅಂತ ಒಬ್ಬ ಸಿಕ್ಕಿದ್ರು ನನಗೆ. ಅವರಿಂದ ನನಗೆ ಸೋಲಾಪುರದಲ್ಲಿ ಸ್ಯಾಂಡಲ್ ಸಪ್ಲೈ ಮಾಡಲಿಕ್ಕೆ ನನಗೆ ಆಫರ್ ಆವಾಗ ಬಂದಿತ್ತು ನನಗೆ. ನಾನು ಅಲ್ಲಿಂದಲೇ ಹೈದರಾಬಾದಿಂದಲೇ ಕಾರ್ ಬರ್ತಿತ್ತು. ಮತ್ತು ಯಾವ ರೀತಿ ಬ್ಲ್ಯಾಕಲ್ಲಿ ತಂದಿದ್ದಂಥ ಕದ್ದಿದ್ದು ಮೊದಲು ಮಾಡಿದ್ದೆಲ್ಲ ಸಾಗರದಲ್ಲ ಇತ್ತಲ್ಲ, ಆ ರೀತಿ ಟೈಪಲ್ಲೆಲ್ಲ ಸ್ವಂತ ಕಾರ್ನ ತಗೊಂಡು ಇಲ್ಲಿ ಬರ್ತಿದ್ರು ಅವರು.
ಆ ಗಾಡಿಯಲ್ಲಿ ನಾವು ಇಲ್ಲಿ ಈ ಸ್ಯಾಂಡ್ಲ್ವುಡ್ಡು ಬ್ಲ್ಯಾಕೇ ಅದು, ಅದರಲ್ಲಿ ಮತ್ತೇನು ಪ್ರಶ್ನೆ ಇಲ್ಲ, ಆಯಿತಾ. ಅದರಲ್ಲಿ ತುಂಬಿಕೊಂಡು ನಾವು ಸೊಲಾಪುರ ತೊಗೊಂಡು ಕೊಡ್ತಿದ್ವಿ.
ಬೋಳಿ ಮಕ್ಕಳು ನಮ್ಮನ್ನೇ ಹಿಡಿತಿದ್ದಾರೆ. ನುಗ್ಸೇಶು ಅಂತಾನೆ.
ಬೇಡ, ರಿಸ್ಕ್ ಆಗುತ್ತೆ,
ನುಗ್ಸ್ ನೀನು, ನುಗ್ಸ್ ನೀನು ಹೇಳ್ತೀನಿ, ನುಗ್ಸು.
ಬೇಡ. ಹಿಂದೆ ಆಫೀಸರ್ಸ್ ಅವ್ರ ಹತ್ರ ಗನ್ ಬೇರೆ ಇದೆ.
ಕಣ್ಣ
ಹೆಂಗಾರು ಎಸ್ಕೇಪ್ ಆಗೋಣ, ರಿಸ್ಕ್ ಬೇಡ ಅನ್ಸುತ್ತೆ.
ಮುಂಡೆ ಮಕ್ಕಳು ಲಾಕ್ ಮಾಡ್ಕೊಂಡ್ರೆ ನುಗ್ಸೇಶು ಅಂತ ನೀನು, ನುಗ್ಸೇಶು ಅಂತ ನೀನು. ಏ ನೀನು ನುಗ್ಸ್ತೆ, ನಾನು ನುಗ್ಸ್ತಾ. ಹ್ಮ್ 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 ನುಗ್ಸೇಶು ಅಂತ ನುಗ್ಸು. ಏ ಮಾದರ್ ಚಾಂದ್. ಏಯ್.